ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬ್ರಹ್ಮಾವರದಲ್ಲಿ ಮುಗ್ಧ ಮಕ್ಕಳ ಪ್ರತಿಭೆಗಳ ಭಾವಯಾನ ಕಾರ್ಯಕ್ರಮವನ್ನು ಗುರುವಾರ ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರು ಉದ್ಘಾಟಿಸಿದರು. ಅತಿಥಿ ಬ್ರಹ್ಮಾವರ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಬನಾ ಅಂಜುಮ್ ಶಿಕ್ಷಣದಲ್ಲಿ ಸಂಸ್ಕಾರ ಮುಖ್ಯವಾಗಿರುತ್ತದೆ, ಮಣ್ಣು ಮಡಕೆಯಾಗಿರುತ್ತದೆ, ಶಿಲೆ ಶಿಲ್ಪವಾಗುತ್ತದೆ, ನೀರು ತೀರ್ಥವಾಗುತ್ತದೆ, ಅದೇ ರೀತಿ ಮಾನವರಿಗೆ ಸಂಸ್ಕಾರ ನೀಡಿದರೆ ಮಹಾದೇವನಾಗುತ್ತಾನೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಗೌರವ ಸನ್ಮಾನ ಜರುಗಿತು. ಎಸ್ಡಿಎಂಸಿಯ ಅರುಣ್ ಭಂಡಾರಿ ಬೈಕಾಡಿ ಅಧ್ಯಕ್ಷತೆ ವಹಿಸಿದ್ದರು.
ಲವಿ ತಲೆಮೈ ಪುಸ್ತಕ ಪ್ರಥಮ.
ಶಿಕ್ಷಕರಿಗೆ ಸರಿಯಾದ ಸಾಥ್ ಕೊಡುತ್ತಾ ಮಾಡುವಂತ ಪ್ರತಿಯೊಂದು ಚಟುವಟಿಕೆಯಲ್ಲಿ, ಪ್ರತಿಯೊಂದು ಸ್ಪರ್ಧೆಗಳಲ್ಲಿ ಅವರಿಗೆ ಇನ್ನಷ್ಟು ಹುರಿದುಂಬಿಸ್ತಾ ನಮ್ಮ ಮಕ್ಕಳಿಗೆ ಹೌದು ನೀವು ಮಾಡಬಲ್ರಿ ಅಂತ ತಗೊಂಡು ಹೋಗ್ಬೇಕಾಗಿರೋದೇ ನಿಜವಾದ ಕಲಿಕೆ. ಅದಕ್ಕೆ ತಾವೆಲ್ಲರೂ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ನಮ್ಮ ಈ ಶಾಲೆ ಇನ್ನಷ್ಟು ಫಲವತ್ತತೆ ಆಗ್ಲಿ, ಇನ್ನಷ್ಟು ಬೆಳೀಲಿ.